ಈಗ ಲೋಕೋಪಯೋಗಿ ಸಚಿವರಾದ ರೇವಣ್ಣನವರು ಕಳೆದ ಎರಡು ವರ್ಷದಲ್ಲಿ ನಮ್ಮ ತಾಲೂಕಿಗೆ ಕೊಟ್ಟಂತ ಅನುದಾನ ಹಿಂದ್ಯಾರೂ ಕೊಟ್ಟಿರಲಿಲ್ಲ. ಹಾಗಾಗಿ ಲೋಕೋಪಯೋಗಿ ಇಲಾಖೆ ಎಲ್ಲ ರಸ್ತೆಗಳು ಕೂಡ ಇವತ್ತು ನಮ್ಮ ತಾಲೂಕಿನಲ್ಲಿ ಅಪೂರ್ವವಾಗಿ ಅಭಿವೃದ್ಧಿಯಾಗಿದ್ದಾವೆ. ಜೊತೆಗೆ ನಮ್ಮ ಆ, ಆ, ತ- ತ- ತಲಕಳಲೆ ತುಮರಿ ಸೇತುವೆ ಕೂಡ ಮ- ನಮ್ಮ ರೇವಣ್ಣವರೇ ಅದಕ್ಕೆ ಚಾಲ್ತಿ ಕೊಟ್ಟಿದ್ದಾರೆ. ಇನ್ನೊಂದು ಕಳಸವಳ್ಳಿ ಸೇತುವೆ ಇದೆ, ಆ, ಇದೆ, ಅದಕ್ಕೆ ಇವರೇ ನನಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಅದು ಆ?
ದೇವಸ್ಥಾನ ಸಿಗಂದೂರು ಸಿಗಂದೂರು ಸೇತುವೆ
ಹಾ, ಅದೇ ಸಿಗ ಸಿಗಂದೂರು ಅದೇ ಸೇತುವೆ, ತುಮರಿ ಸೇತುವೆ ಅಂತ ನಾವು ಹೇಳ್ತೀವಿ. ಅದಕ್ಕೋಸ್ಕರ ಅವರಿಗೆ ಅದ್ರ ಬಗ್ಗೆ ಆದ್ರಿಂದ ಸುಮ್ಮನೆ ಮಾಡಿದ್ದಾರೆ.
ಎಷ್ಟು? ಐದು ಐನೂರು ಕೋಟಿ.
ಆದ್ರಿಂದ ನಾವು ಇಲ್ಲಿ ಕರೆಸಿ ಅವರಿಗೆ ಸನ್ಮಾನ ಮಾಡಬೇಕಾಗಿತ್ತು, ಆಗಲಿಲ್ಲ. ಇವತ್ತು ಅವರಾಗೆ ಬಂದಿದ್ದಾರೆ. ನಿಮ್ಮೆಲ್ಲರ ನಮ್ಮ ತಾಲೂಕಿನ ಜನರ ಪರವಾಗಿ ಅವರಿಗೆ ಅತ್ಯಂತ ಹೃದಯಪೂರ್ವಕವಾದಂಥ ಕೃತಜ್ಞತೆಯನ್ನ ಸಲ್ಲಿಸಿ ಇನ್ನೂ ಕೆಲವು ಕೆಲಸಗಳನ್ನ ಮಾಡಿಕೊಡ್ತಾರೆ ಅಂತ ವಿಶ್ವಾಸ ಇಟ್ಕೊಂಡು ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದವನ್ನು ಸಲ್ಲಿಸ್ತೇನೆ.
ಕಾಂಗ್ರೆಸ್ ಜೆ ಡಿ ಎಸ್ ಪಕ್ಷದ ಚುನಾವಣಾ ಪ್ರಚಾರದ ಸಭೆಯಲ್ಲಿ ಭಾಗವಹಿಸಿರುವಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿಯವರೇ, ಇವತ್ತಿನ ಸಮಾರಂಭದಲ್ಲಿ ಭಾಗವಹಿಸಿರುವ ನಮ್ಮ ಹಿರಿಯ ನಾಯಕರು, ಮಾಜಿ ಮಂತ್ರಿಗಳು, ನಮ್ಮ ಗುರುಗಳಾದಂಥ ಕಾಗೋಡು ತಿಮ್ಮಪ್ಪ.